ಮೂವತ್ತೆಂಟು ವರ್ಷಗಳ ಹಿಂದೆ ಮನೆ ಬಿಟ್ಟು ಹೋಗಿದ್ದ ವ್ಯಕ್ತಿಯೊಬ್ಬರು ಇದೀಗ ತಮ್ಮ ಮನೆಗೆ ವಾಪಸ್ಸಾಗಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗೋರಬಾಳ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಚಂದ್ರಶೇಖರ್ ಎಂಬುವರು ಹದಿನೆಂಟನೇ ವಯಸ್ಸಿನಲ್ಲಿ ಮನೆ ಬಿಟ್ಟು ಹೋಗಿದ್ರು. ಅವರು ಇದೀಗ ಮೂವತ್ತೆಂಟು ವರ್ಷಗಳ ನಂತರ ತಮ್ಮ ಮನೆಗೆ ಮರಳಿದ್ದಾರೆ.
ನೀವು ಎಷ್ಟು ವರ್ಷ ಇದ್ದಾಗ ಇಲ್ಲಿ ಇಳಕಲ್ ಬಿಟ್ಟು ಹೋದ್ರಿ?
ಎಂಬತ್ತರೊಳಗೆ ಹೋಗಿದ್ದೆ ನಾನು.
ಹ್ಮ್. ಎಲ್ಲಿಗೆ ಹೋಗಿದ್ರಿ, ಯಾರಿಗೆ ಹೇಳಿ ಹೋದ್ರಿ, ಏನು?
ಅಲ್ಲೇ ತಾಯಿಗೆಲ್ಲ ತಂದೆಗೆಲ್ಲ ಹೇಳಿ ಹೋಗಿದ್ದೆ ನಾನು ಆ ಹುಬ್ಳಿಗೆ.
ಹ್ಮ್. ಮುಂದೆ ಅಲ್ಲಿ ಎಲ್ಲಿ ಕೆಲಸ ಮಾಡಿದ್ರಿ?
ಆತ ಹುಬ್ಳಿಯಲ್ಲೇ ಒಂದು ಹದಿನೈದು ವರ್ಷ ಮಾಡಿದ್ದೆ.
ಹ್ಮ್.
ಆ ನಂತರ ಶಿರಸಿ, ಆ ನಂತರ ಗದಗ, ಆ ನಂತರ ಬಿಜಾಪುರ.
ಹ್ಮ್. ಹ್ಮ್. ನಿಮ್ದೆಲ್ಲ ಊಟದ್ದು ಹೇಗೆ, ಹೆಂಗಿತ್ತು, ಏನು?
ಊಟದ್ದು ಅಂದ್ರೆ ಒಂದು ರೂಮ್ ಮಾಡ್ಕೊಂಡಿದ್ದೆ ನಾನು. ಅಲ್ಲೇ ಊಟ ಮಾಡೋದು, ಮಾಡ್ಕೊಳ್ಳೋದು, ಡ್ಯೂಟಿ ಮಾಡೋದು, ಊಟ ಮಾಡೋದು.
ಅಲ್ಲಿ ನಿಮಗ ಕಷ್ಟದ ದಿನಗಳು ಯಾವ ಕಂಡು ಬಂದು, ನಿಮ್ಮೆಲ್ಲ ಸಂಬಂಧಿಕರನ್ನು ಬಿಟ್ಟು ಹೋಗಿದ್ರಲ್ಲ, ಅಲ್ಲಿ ಯಾವ್ದಾರ ನಿಮ್ಮ ಕಷ್ಟದ ದಿನಗಳು ನಿಮಗ್ ಬಹಳ ನೆನಪಾಗಿ ಉಳಿದಿರೋ ಯಾವ ಘಟನೆಗಳದಾವ?
ನೆನಪಾಗಿ ಉಳಿದಿತ್ತು, ಆದ್ರೆ ಬರ್ಲಿಕ್ಕಾಗ್ಲಿಲ್ಲಲ್ಲ ಡ್ಯೂಟಿ ಮೇಲಿದ್ದಾಗ, ಅದು ಬರ್ಲಿಕ್ಕಾಗ್ಲಿಲ್ಲ. ಈಗ ನಾನು ಭಟ್ರ ಮನೆ ಕೆಲಸ ಮಾಡುವಾಗ ಬ ಬರುವಂಗಾಯ್ತು, ಬಂದೆ.